Hi ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So India versus England second test day two review. So second day ಇಂಗ್ಲೆಂಡ್ದವ್ರಿಗೆ ಇದು ಹೇಳ್ಬೇಕಂತ ಎಲ್ಲ ತಮ್ನಿಲ್ ಒಳಗೆ ಹಾಕನ್ಲೆ ಗಿಲ್ ದ್ವಿಶತಕ ಇಂಗ್ಲೆಂಡ್ಗೆ ಪುಕ ಪುಕ ಅನ್ನೋರ್ತಿ ಇತ್ತು. ಎದಕ್ಕರ ಯಾರು ಔಟ್ ಆಗೋರು ನಮ್ ಗಿಲ್ ಅವ್ರೇ ಗಿಲಕ್ಕ ಶಿವ ಗಿಲ್ಲಕ್ಕೋ ಗಿಲ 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 ಗಿಲಕ್ಕ ಅನ್ನೋರ್ತೆ double century ಹೊಡೆದ್ರು. ಏನ್ ಸು ಏನ್ ಕಂಟ್ರೋಲು, ಏನ್ ಬ್ಯಾಟಿಂಗು, ಏನು ಮೂವತ್ ಫೋರ್ ಅತ್ತ ಆರ್ ಸಿಕ್ಸ್ ಅತ್ತೆ. ಅಪ್ಪ ಅಪ್ಪ ಅಪ್ಪ, ಈಗಿನ ಜ ಸದ್ಯಕ್ಕಿನ ಜನ್ರೇಷನ್ ಒಳಗ ಆಡ್ರಿ ಹಿಂದೆ ಆಡಿರ್ಬೇಕಾರೆ ಯಾವಾರ ಇಂಥ ಬ್ಯಾಟಿಂಗ್ ನೋಡಿರ್ಲಿಲ್ಲ ಇದುವರೆಗೂ. ನಾ ಪ್ಯೂರ್ ಫಸ್ಟ್ ಟೈಮ್ ಈ ಪರಿ ಡಾಮಿನೆನ್ಸ್ ನೋಡಿದ್ವಿ ಇಂಡಿಯಾ ಕ್ಯಾಪ್ಟನ್ ನಿಂತ್ರ. ಯಾ ಲೆವೆಲ್ ಬೇರೆ ಲೆವೆಲ್ಗೆ ಹೋದ್ರು ಗಿಲ್ ಅಂತೂ. ನಿನ್ನೆ ಅವ್ರ double century ಅಂತ ಏನ್ ಆಡಿದ್ ಏನ್ ಸುದ್ದಿ, double century ಹೊಡೆದ್ ಮ್ಯಾಲ ಅರವತ್ತೊಂಬತ್ತು ರನ್. ಇನ್ನೊಂದ್ ಏನಂದ್ರ ಅವ್ರು ಹೊಡೆದ್ರಲ್ಲ ಎರಡ್ನೂರ ಅರವತ್ತೊಂಬತ್ತು ರನ್, ಅದು ನಮ್ಮ ವಿರಾಟ್ ಕೊಹ್ಲಿ ಅವ್ರ ಟ್ಯಾಪ್ ನ ನಂಬರ್. ಅಂದ್ರೆ ಎರಡ್ನೂರ ಅರವತ್ತೊಂಬತ್ತನೇ ಪ್ಲೇಯರ್ ಇವರು ಇಂಡಿಯಾಕ್ ಡೆಬ್ಯೂ ಮಾಡ್ಲಕ್ಕ ವಿರಾಟ್ ಕೊಹ್ಲಿ ಅವರು. ಸೊ ಅವ್ರಿಗೊಂಥರ ಟ್ರಿಬ್ಯೂಟ್ ಕೊಟ್ಟಂಗ ಆಯ್ತು ನಿನ್ನೆ. ಇದೊಂಥರ ಕ್ರೇಜ್ ಆಗಿತ್ತು ಈ ಫ್ಯಾಕ್ಟರ್. ನೆಕ್ಸ್ಟ್ ಅವ್ರ ನಮ್ಮ ವಾಷಿಂಗ್ಟನ್ ಸುಂದರ್ ಇರ್ತಾರಲ್ಲ ಬ್ಯಾಟಿಂಗ್, ನಮ್ಮ ಇವ್ರು ರವೀಂದ್ರ ಜಡೇಜಾ ಅವರು ಎಂಬತ್ತೊಂಬತ್ತಕ್ಕೆ ಔಟ್ ಹಾಕಾರ. ವ್ಯಾಲ್ಯೂಬಲ್ ಅಂದ್ರೆ ವ್ಯಾಲ್ಯೂಬಲ್ ಇನ್ನಿಂಗ್ಸ್ ಅಂತ ಹೇಳ್ಬೇಕು. ಅವ್ರ ಏನ್ ಹೇಳ್ತರು, ಜಡೇಜಾ ಅವ್ರ ಫಾರ್ಮ್ ಇಲ್ಲ, ಸೊ ಜಡೇಜಾ ಅವ್ರನ್ನ ರಿಪ್ಲೇಸ್ ಮಾಡ್ಬೇಕು, ಬ್ಯಾರೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ತರು. ಅವ್ರಿಗೆಲ್ಲ ಬರೋಬ್ಬರಿ ಬ್ಯಾಟ್ಲಿ ಉತ್ತರ ಕೊಟ್ರು. ಇನ್ನು ನೆಕ್ಸ್ಟ್ ಏನ್ ಹೊಡೆದ್ರು ಎಂಬತ್ತೊಂಬತ್ತು ರನ್, ಫುಲ್ಲಿ ವ್ಯಾಲ್ಯೂಬಲ್ ಇನ್ನಿಂಗ್ಸ್ ಅಂತ ಹೇಳ್ಬೇಕು ಇವ್ರಿಬ್ರಂತ್ರ, ಗಿಲ್ಲ ಮತ್ ಜಡೇಜಾ ಅವ್ರಂತ್ರ. ಅವ್ರಾಗಿಂದ ವಾಷಿಂಗ್ಟನ್ ಸುಂದರ್ ಬರ್ತಾರ. ನಾ ಹೇಳಿ ವಾಷಿಂಗ್ಟನ್ ಸುಂದರ್ ಅವರೇಜ್ ಭಾರಿ ಐತಿ, ನಲ್ವತ್ತೆರಡು ಐತಿ ಅವರೇಜ್ ಐತಿ, ಮತ್ ಕರೆಕ್ಟ್ ನಲ್ವತ್ತೆರಡು ರನ್ ಹೊಡೆದು ಹೋದ್ರು. ಸೊ ನನಗಂತೂ ಖುಷಿ ಐತಿ ಹೇಳ್ಬೇಕು. ಎದಕ್ಕರ ಮೊದ್ಲು ಹೇಳಿ ನಲ್ವತ್ತೆರಡು ಅವರೇಜ್ ಐತಿ ಇವ್ರದ್ದು, ಪಕ್ಕ ಭಾರಿ ಆಡ್ತಾರ ಹೇಳಿ ಭಾರಿ ಆಡಿದ್ರು, ನಲ್ವತ್ತೆರಡು ರನ್ ಹೊಡೆದ್ರು. ನಮ್ಗ ಗಿಲ್ ಅವ್ರಂತೂ ಇಂಗ್ಲೆಂಡ್ದವ್ರಿಗೆ ಏನ್ ಮಾಡ್ಬೇಕು ಅದನ್ನ ಹ್ಯಾರಿ ಬ್ರೂಕ್, ಜೋ ರೂಟ್ ಅಂತ part time bowlers, part time ಅಂತ ಹೇಳಕ್ ಬರಲ್ಲ, ಬ್ಯಾಟರ್ಸ್ ಅವ್ರು ಬಂದ್ ಬಾಲ್ ಗಿಲ್ಲತ್ತಾರ, ಯಾರಿಗೆ ಔಟ್ ಆಗ್ಲಾರ್ದಕ್ಕ. ನಮ್ ಇವ್ರನ್ನ ವಾಷಿಂಗ್ಟನ್ ಸುಂದರ್ ಅವ್ರ ನಶೀಬ್ ಖರಾಬ್ ಇತ್ತು, ಜೋ ರೂಟ್ ಔಟ್ ಆದ್ರು ಅವ್ರು. ನನಗೆ ಅದೇ ನಗು ಬರ್ಲತ್ತಿದ್ದು. ಸೊ ಔಟ್ ಆದ್ರು. ಆ ವಾಷಿಂಗ್ಟನ್ ಸುಂದರ್ ಅವ್ರು ಔಟ್ ಆಗಿದ್ ಕೂಡ್ಲೆ ಮುಂದ್ ನಮ್ಮ ಟೇಲ್ ಚಾಲು ಆತ್ಲ, ಆಕಾಶ್ ದೀಪ ಮತ್ ಸಿರಾಜ, ಈ ಪ್ರಸಿದ್ಧ ಕೃಷ್ಣ ಇವ್ರು ಬರ್ಲಾತ್ರಲ್ಲ. ಇವ್ರು ನಮ್ ಗಿಲ್ ಅವರು ನೋಡ್ರಿ ಸಾವಕಾಶ ಆಡ್ತ ಹೇಳ್ಕೊತ ಅಡ್ಡಾಡ್ಲತ್ತರು. ನೆಕ್ಸ್ಟ್ ಆ ಕಡೆ ಆ ಯಾರು ನಮ್ಮ ಇವ್ರು ಔಟ್ ಆಗಾರ, ಗಿಲ್ ಔಟ್ ಆದ ಕೂಡ್ಲೆ ಬಡ್ಲೆ ಚಾಲು ಮಾಡ್ತಾರ ಒಟ್ಟ ನಮ್ಮ ಇವ್ರು ಯಾರೋ ಸಿರಾಜ್ ಅವರು. ಸಿರಾಜ್ ಅವ್ರ ಬ್ಯಾಟಿಂಗ್ ಒಳಕ್ ಮಸ್ತ್ ಮಜಾ ನೋಡ್ಲಕ್. ಒಟ್ಟ ಫೈಟ್ ಫೈಟ್ ಬರೇ ಮುಂದ್ ಮುಂದ್ ಎತ್ಲಕ್ ಹೋಗಿ ಔಟ್ ಆದ್ರು. ಸೊ ನಮ್ ಇಂಡಿಯಾ ಎಲ್ಲಾ ಸೇರ್ಸಿ ಐದ್ನೂರ ಐದ್ನೂರ ಎಪ್ಪತ್ತು ಚಿಲ್ಡ್ರ ರನ್ ಹೊಡಿತು. ಸೊ ಇನ್ನ ಇಂಗ್ಲೆಂಡ್ದವ್ರ ಬ್ಯಾಟಿಂಗ್ ಬತ್ಲ, ಇಂಗ್ಲೆಂಡ್ದವ್ರ ಬ್ಯಾಟಿಂಗ್ ಬರೋಣ ಗೊತ್ತಿತ್ತು ನನಗ. ಈ ಬುಮ್ರಾ ಇಲ್ಲಂದ್ರ ಇವ್ರು ಒಂದ್ ಮೂವತ್ತು ರನ್ನರ್ ಕೊಡ್ತಾರ, ಅದು ಮೂವತ್ತು ವಿಕೆಟ್ ತಗೋತಾರ, ಮೂವತ್ತು ರನ್ನರ್ ಕೊಡ್ತಾರ ನಂಗೆ ಗೊತ್ತಿತ್ತು. ಆದ್ರ ನಮ್ಮವ್ರ ಏನ್ ಮಾಡಿದ್ರು, ಎರಡು ಮಾಡ್ರ, ನಿಮ್ ರನ್ನು ಕೊಡ್ತೀವ ಹಂಗ ನಾವ್ ವಿಕೆಟ್ ತಕೋತೀವಿ ಅಂತೇಳಿ ಮೂರ್ ವಿಕೆಟ್ ತೆಗೆದ್ರು.
ಆಕಾಶ್ ದೀಪ್ ಅವ್ರು ಎರಡು ವಿಕೆಟ್ ತಗೊಂಡ್ರೆ, ಒಂದ್ ಓವರ್ನಾಗ ಎರಡು ವಿಕೆಟ್ ತಗೊಂಡ್ರು ಕರೆ ಅವ್ರು ಕೊಟ್ಟಿದ್ದು ಎರಡು ಓವರ್ಗೆ ಈ ಹನ್ನೆರಡು ರನ್ ಕೊಟ್ರು. ಹನ್ನೆರಡು ರನ್ ಅಲ್ಲ, ಹದಿನಾರು ರನ್ ಕೊಟ್ರು ಕಾಣಿಸ್ತೈತಿ ಎರಡು ಓವರ್ಗೆ. ಆದ್ರ ವಿಕೆಟ್ ಹೆಂಗ್ ತಗೊಂಡಿದ್ದು ಪಾ, ಏನ್ ಸ್ವಿಂಗ್ ಅಂದ್ರೆ ಇವ್ರು ಎಡಗೈದವ್ರು ಎಡಗೈ ಬ್ಯಾಟ್ಸ್ಮನ್ ವಿಕೆಟ್ ತೆಗಿಲಕ್ಕ ಎಕ್ಸ್ಪರ್ಟ್. ಡಕೆಟ್ಗ ಯಾರು ಇದುವರೆಗೂ ನಮ್ಮ ಹೋದ್ ಮ್ಯಾಚ್ ನ ಬುಮ್ರಾ ಅವರು ಒದ್ದಾಡಿದ್ರೆ ಡಕೆಟ್ ವಿಕೆಟ್ ತೆಗಿಲಕ್ಕ ಔಟ್ ಆಗಿರ್ಲಿಲ್ಲ, ಹಂಡ್ರೆಡ್ ಹೊಡೆದ ಡಕೆಟ. ಈ ಮ್ಯಾಚ್ನಾಗ ಆಕಾಶ್ ದೀಪ್ ಅವ್ರಿಗೆ ಚಾನ್ಸ ಕೊಡ್ಲಿಲ್ಲ. ಅಂದ್ರೆ ವಿಡ್ತ್ ಕೊಟ್ರೆ ಯಾರು ಹೊಡಿತಾರ, ವಿಡ್ತ ಕೊಟ್ಟಿಲ್ಲ, ಫುಲ್ಲಿ ಸ್ಟಂಪ್ ಟು ಸ್ಟಂಪ್ ಇಟ್ಟಾರ ನಮ್ಮ ಆಕಾಶ್ ದೀಪ್ ಅವ್ರ ಬಾಲ್. ಎಲ್ಲಿ ಟಚ್ ಮಾಡ್ಬೇಕು ಡಕೆಟ್, ಡಕೆಟ್ಗೆ ಬಕೆಟ್ ಹಾಕಿ ಕಳಿಸ್ಬಿಟ್ರು ನಮ್ಮ ಆಕಾಶ್ ದೀಪ್ ಅವರು. ನೆಕ್ಸ್ಟ್ ಪೋಪ್, ಪೋಪ್ ಲಾಲಿ ಪೋಪ್ ಕೊಟ್ರಂತ ಹೇಳ್ಬೇಕು ನಮ್ಮ ಆಕಾಶ್ ದೀಪ್. ಎದಕ್ಕರ ಬಂದ್ ಕೂಡ್ಲೆ ಒಂದೇ ಬಾಲ್ ನೀವು ಅವ್ರಿಗೆ ಸೀದಾ ಔಟ್ ಸ್ವಿಂಗ್ ಹಾಕ್ತಾರಂದ್ರೆ ಯಾರು ಆಡ್ಲಕ್ ಯಾರಿಗೆ ಆಗಲ್ಲ. ಸೊ ಅದ ಅದ ಬಾಲ್ ಒಗಿತಾರೋ ಯಾರಿಗೆ ಪೋಪ್ ನಮ್ಮ ಆಕಾಶ್ ದೀಪರು. ಈ ಅಣ್ಣ ಬಾಲ್ ಎಲ್ಲಿ ಹೋಗ್ಯಾವ ಅನ್ನೋದು ಗೊತ್ತಾಗಲಿಲ್ಲ, ಸುಮ್ ಬರೀ ಕಟ್ಟು ಚುಟ್ಟಿಗೆ ಹಿಂದಾಯ್ತು. ನಮ್ ಕೆ ಎಲ್ ರಾಹುಲ್ ಸೀದಾ ಕ್ಯಾಚ್ ಹಿಡ್ದ ನಡೀತಮ್ಮ ಮನಿಗೆ ಟೈಮ್ ಆತ್ ನಿಂದು ಅಂತೇಳಿ ಇವ್ರನ್ನ ಕಳಿಸ್ತಾರೋ. ನೆಕ್ಸ್ಟ್ ಬಂದಿದ್ದು ಆ ರೂಟು, ರೂಟು ರೂಟ್ ಆಡತ್ತಾರನ ಅವ್ರದಿಂದ ಇನ್ನೊಂದು ವಿಕೆಟ್ ತೆಗೆದ್ರು ಕ್ರಾಲಿ. ಕ್ರಾಲಿ ನಮ್ಮ ಸಿರಾಜ್ ಮಿಯಾ ಬ ಶಿಷ್ಟಬಾತ್ ನಡ್ರಿ ನಿಮ್ ನಾಳೆ ನಮ್ ವೇಟ್ ಹೋತತ್ ಇವ್ರು ಒಂದು ವಿಕೆಟ್ ಬರೋಲ್ಲ ಅಂತೇಳಿ ಇವ್ರನ್ನ ವಿಕೆಟ್ ತೆಗಿತಾರ. ಸೊ ಮೂರ್ ವಿಕೆಟ್ ಬಿದ್ದಾವ ಈಗ ಇಂಗ್ಲೆಂಡ್ದವರು. ಅದು ಎಷ್ಟು ರನ್ನಿಂಗ್ ಅಂದ್ರೆ ಎಪ್ಪತ್ತೇಳು ರನ್ನಿಂಗ್ ಮೂರ್ ವಿಕೆಟ್ ಇಪ್ಪತ್ತು ಓವರ್ ಆಡಿ ನೋಡ್ಬೇಕು. ಇನ್ನ ಏಳು ವಿಕೆಟ್ ತೆಗೆದ್ರೆ ಅದೇನೈತಿ, ಇನ್ನು ಬ್ಯಾಟ್ಸ್ಮನ್ ಇನ್ನು ಬೌಲರ್ಗಳು ಆಲ್ರೌಂಡರ್ಗಳು ಬರ್ತಾರನ. ಲಾಸ್ಟ್ ರೆಕಗ್ನೈಸ್ಡ್ ಪ್ಲೇಯರ್ ಅನ್ನೋಕ್ಕಿಂತ ಬೆನ್ ಸ್ಟೋಕ್ಸ್, ಜೇಮಿ ಸ್ಮಿತ್ ಇದೇನೈತಿ ಪ್ಯೂರ್ ಬ್ಯಾಟಿಂಗ್ ತಗ ಇಲ್ಲಿ ತಕ ಅಷ್ಟೈತಿ. ಜೇಮಿ ಸ್ಮಿತ್ ಜೇಮಿ ಸ್ಮಿತ್ ತಕ ಆಟ ಐತಿ ಬ್ಯಾಟಿಂಗ್. ಸೊ ಅದನ್ನ ಬಿಟ್ರೆ ಬೇರೆ ಇವ್ರ ಬ್ಯಾಟಿಂಗ್ ಇಲ್ಲ. ಸೊ ನೋಡ್ಬೇಕು ಏನ್ ಮಾಡ್ತಾರೋ. ಇಟ್ಟೆ ಅಂತ ಯಾವ ಚೇಂಜ್ ಮಾಡಿ ಚಾನ್ಸ ಇಲ್ಲ. ಇವ್ರು ಏನ ಮುನ್ನೂರ್ ನಾಲ್ಕುನೂರು ಹೊಡೆದ್ರೆ ಹೆಚ್ಚ. ಸೊ ನೋಡತ್ರಿ ಸೆಕೆಂಡ್ ಥರ್ಡ್ ಡೇ ಒಳಗೆ ಏನಾಕತ್ತೈತೆ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.